ಸಂಗನ ಬಸವ.
ಸಮಸ್ತ ನಾಡಿನ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಷಯ ಏನಪ್ಪ ಅಂದರೆ, ಆಳಂದ ತಾಲೂಕಿನಲ್ಲಿ ಬರುವಂತಹ ಕಿಣಿ ಸುಲ್ತಾನ ಗ್ರಾಮದಲ್ಲಿ ಶರಣರ ಬಳಗದವರು ಚತುರ್ಥಿಯ ನಿಮಿತ್ತವಾಗಿ ಸಾಯಂಕಾಲ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಅವರು ಬಸವ ಪಂಚಮಿ ಅಂಥೇಳಿ ಆಚರಣೆಯ ಮಾಡಿದ್ದಾರೆ. ನಾಗರ ಪಂಚಮಿ ಹಬ್ಬದ ದಿನದಂದು ನಾವು ಹುತ್ತಿಗೆ ಹಾಲನ್ನು ಎರೆಯುತ್ತೇವೆ. ಅದೇ ಹಾಲನ್ನು ಮಕ್ಕಳಿಗೆ ಹಂಚುವ ಒಂದು ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಕಿಣಿ ಸುಲ್ತಾನ ಗ್ರಾಮದ ಶರಣರು ಮತ್ತು ಶರಣೆಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಅಮೃತದ ನುಡಿಗಳನ್ನು ಹಂಚಿಕೊಂಡಿದ್ದಾರೆ ಅಂತ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ವೀಕ್ಷಣೆ ಮಾಡೋಣ. ಆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ, ಅವರು ವಚನಗಳ ಮೂಲಕ ತಮ್ಮ ಅನುಭವ ಮತ್ತು ಮೂಢನಂಬಿಕೆ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ಮಾಡಿದ್ದಾರೆ. ಆ ಕಾರ್ಯಕ್ರಮದ ವಿಡಿಯೋವನ್ನು ನಾವು ನೀವು ಎಲ್ಲರೂ ವೀಕ್ಷಿಸೋಣ ಅಂತ ಹೇಳುತ್ತಾ, ಇವತ್ತು ನಾವು ನಾಗರ ಪಂಚಮಿ ಹಬ್ಬ ಎಲ್ಲರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹರ್ಷವನ್ನು ತರಲಿ ಅಂತ ಹೇಳುತ್ತಾ, ಮುಂದಿನ ಕಾರ್ಯಕ್ರಮ ನಾವು ನೀವು ಎಲ್ಲರೂ ವೀಕ್ಷಿಸೋಣ ಅಂತ ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿ.
ಬಸವಣ್ಣನ ಪಾದವ ಕಂಡೆನಾಗಿ ಎನ್ನ ಪ್ರಾಣ ನಾಸ್ತಿಯಾಯಿತ್ತು, ಎನ್ನ ಪ್ರಾಣ ನಾಸ್ತಿಯಾಯಿತ್ತು. ಪ್ರಭುವೇ ನಿಮ್ಮ ಶ್ರೀಚರಣಕ್ಕೆ.
ಈ ಊರಿಗೆ ಬಂದ ನಾನು ಒಬ್ಬರೇ ಮಾತಾಡ್ತಿದ್ದೀನಿ. ನಾನು ಒಬ್ಬರೇ ಮಾತಾಡಿದಾಗ "ಏ, ಗುರಪ್ಪ ಸರ್ ಒಬ್ಬರೇ ಮಾತಾಡ್ತಾರಪ್ಪ, ಅದೇ ಸ್ಟೈಲ, ಅದೇ ಮಾತ, ಅದೇ ಗತ್ತ ಇರ್ತದ" ಅಂತ ಸಹಜ ಎಲ್ಲರಿಗೂ ಅನಿಸ್ತದ. ಯಾಕೆ ಒಬ್ಬನೇ ವ್ಯಕ್ತಿ ಕಂಟಿನ್ಯೂ ಹೇಳಿದಾಗ ಕೇಳೋಕ್ ಮಜಾ ಇರಲ್ಲ. ದಿನಾಲು ಹೋಳಿಗೆ ಉಂಡ್ರೆ ಮನ್ಸು ಬರಲ್ಲ. ತಿಂಗಳಿಗೆ ಒಬ್ಬ ಹೋಳಿಗೆ ಉಂಡಾಗ ಮಾತ್ರ ರುಚಿ ಆಗ್ತದ. ಇವತ್ತು ನನಗೇನು ಧೈರ್ಯಪ್ಪ ಅಂದ್ರ, ನಾನು ಕಳೆದ ವರ್ಷ ಒಬ್ಬನೇ ಮಾತಾಡ್ತಿದ್ದ, ಆದ್ರೆ ಈ ವರ್ಷ ನಾಲ್ಕು ಮಂದಿ ನನ್ನ ಸೋದರಿಯರು ಬಸವಣ್ಣವ್ರ ಬಗ್ಗೆ ಮಾತಾಡೋ ಸ್ವತಂತ್ರವಾಗಿ ನಿಂತಾರಲ್ಲ, ಇದು ನಾನು ಬಯಸಿದ್ದು. ನಾನು ಮಾತಾಡ್ತೀನಿ, ನಾನು ಮೆಚ್ಚಬೇಕು. ಯಾರು ಮನೆ ಬಿಟ್ಟು ಹೊರಗೆ ಬರಬಾರ್ದು ಅಂತ ಒಂದು ಆಜ್ಞೆ ಇತ್ತು, ಅದನ್ನು ಉಲ್ಲಂಘನೆ ಮಾಡಿ ಬಸವಣ್ಣವರು ಏನು ಯಾವ ಉದ್ದೇಶಕ್ಕೆ ಧರ್ಮ ಸ್ಥಾಪನೆ ಮಾಡಿದ್ರು, ಯಾರು ಪುರುಷ ಶ್ರೇಷ್ಠ ಹೆಣ್ಣು ಕನಿಷ್ಠ ಎಂಬ ಕಾಲ ಇತ್ತು, ಆ ಮಹಿಳೆಯರೇ ಬಂದು ಇವತ್ತು ಸಮಾಜದಲ್ಲಿ ನಿಂತು ಮಾತಾಡ್ತಿದ್ದಾರ. ಬಸವಾದಿ ಶರಣರನ್ನು, ಬಸವಾದಿ ಚಿಂತನೆಗಳನ್ನು ಇಡೀ ಜಗತ್ತಿಗೆ ಮುಟ್ಸೋತಾರಲ್ಲ, ಈ ಕಾರ್ಯ ತೊಡಗೋದಕ್ಕಾಗಿ ನಂಗೆ ತುಂಬಾ ಸಂತೋಷ. ಯಾಕಂದ್ರೆ ನನ್ನ ಕೆಲಸ ಭಾಳ ಹಗುರ ಮಾಡಿಬಿಟ್ರು. ಈಗ ಅವ್ರ ಕೆಲಸ ಅವ್ರ ಜವಾಬ್ದಾರಿ ಮಾಡಿಕೊಟ್ರು. ಆದ್ರೆ ಇವತ್ತು ಮಕ್ಕಳಿಗೆ ನಾನು ಇವತ್ತಿನ ದಿವಸ ಏನು ಮಾತಾಡಕಪ್ಪ ಅಂದ್ರ, ಇವತ್ತು ನಾಗರ ಪಂಚಮಿ, ಹೌದಲ್ಲ? ನಾಗರ ಪಂಚಮಿ ಅಂದ್ರೆ ನಾವು ಯಾವ ಭಾರತ ಎಂಬುದೇ ಒಂದು ಹಲವು ಧರ್ಮಗಳ ರಾಷ್ಟ್ರ, ಹಲವು ಸಂಸ್ಕಾರಗಳ ರಾಷ್ಟ್ರ, ಹಲವು ಜಾತಿಗಳ ನಾಡು, ಹಲವು ಆರಾಧನೆಯ ಒಂದು ಪದ್ಧತಿ, ಹಲವು ಧರ್ಮಗಳ ಬೀಡಿದು. ಆದರೆ ಎಲ್ಲ ಧರ್ಮವು ಹೇಳೋದು ಮಾನವನನ್ನು ಕತ್ತಲಿಂದ ಬೆಳಕಿನ ಕಡೆಗೆ ಒಯ್ಯುವಂತ ಅವು ನಿಜವಾದ ಇದ್ದರೆ ಮಾತ್ರ ಧರ್ಮ. ಕಡೆಗಿದ್ದೇವೆ ನಾವು. ನಾವೆಲ್ಲರೂ ಯಾರಿಗೂ ಅಂಜಲ್ಲ ಇಲ್ಲಿ. ಇಲ್ಲಿ ಮಾತಾಡೋಕೆ ನಿಂತರೆ ಒಬ್ಬರಿಗಿಂತ ಒಬ್ರು ಹೆಚ್ಚು ಮಾತಾಡ್ತಾವೆ. ಅದು ಧರ್ಮ ಮತ್ತು ದೇವರ ಬಗ್ಗೆ ಭಯ ಪಡ್ತಾರೆ. ಯಾಕಂದ್ರ ಧರ್ಮ ಮತ್ತು ದೇವರ ಬಗ್ಗೆ ಶತಶತಮಾನಗಳಿಂದ ನಮ್ಮ ಸಮಾಜದಲ್ಲಿ ತಪ್ಪು ಭಾವನೆಯನ್ನು ಬಿಟ್ಬಿಟ್ರು. ತಪ್ಪು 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 ಬಿಟ್ಬಿಟ್ರ, ತಪ್ಪನ್ನೇ ಧರ್ಮ ಅಂತ ತಿಳ್ಕೊಂಡ್ರ, ತಪ್ಪನ್ನೇ ದೇವರು ಅಂತ ತಿಳ್ಕೊಂಡ್ರ. ನೋಡ್ರಿ, ಇದು 21ನೇ ಶತಮಾನ. ಬಸವಣ್ಣವ್ರು 12ನೇ ಶತಮಾನ ಹೇಳಿದ್ರು. ಅಂದ್ರೆ ಸುಮಾರು 800-900 ವರ್ಷಗಳ ಹಿಂದೆ ಹೇಳ್ಯಾರ. ಅವ್ರು ಅವತ್ತು ಹೇಳೋದು ಮಾತು ಇವತ್ತಿಗೂ ಸತ್ಯ ಅನ್ಸ್ಬೇಕಾದ್ರ ಅವ್ರು ಸತ್ಯವನ್ನೇ ಹೇಳಿರ, ಸುಳ್ಳು ಹೇಳಿಲ್ಲ. ಸತ್ಯವನ್ನೇ ಹೇಳ್ಯಾರ, ಸುಳ್ಳು ಹೇಳಿಲ್ಲ. ಆ ಸತ್ಯವನ್ನು ಜೀರ್ಣ ಮಾಡ್ಕೋ ಶಕ್ತಿ ನಮ್ಮಲ್ಲಿಲ್ಲ. ಯಾಕೆ ಸುಳ್ಳನ್ನೇ ನಾವು ಸತ್ಯ ನಂಬಿದು? ಸುಳ್ಳನ್ನು ನಂಬಿದಾಗ ನಾವು ಸತ್ಯ ಹೇಳೋರ, ಏ ಇವ್ರು ಧರ್ಮ ವಿರೋಧಿ ಹೇಳ್ತಾರ ಅಂತ ಅನಿಸ್ತದ. ಬಹುಶಃ ಈ ಧರ್ಮ ಕಾರ್ಯದಲ್ಲಿ ತೊಡಗೋರಿಗೆ ಬೈಯೋರು ಭಾಳ ಮಂದಿ. ಬಹುಶಃ ನನಗೆ ಬೈದಷ್ಟು ನಮ್ಮ ಊರಾಗ ಯಾರು ಬೈಯಲ್ಲ. ನನಗೆ ಭಾಳ ಮಂದಿ ಬೈತಾರ. ಆದ್ರೆ ಬೈದವ್ರು ಬಂದು ನನಗೆ ಪ್ರಶ್ನೆ ಮಾಡಲ್ಲ ಯಾರು. ಪ್ರಶ್ನೆ ಮಾಡಬೇಕು, ನಿಮ್ದು ಏನ್ ಸಮಸ್ಯೆ ಇದೆ ಕೇಳ್ರಿ, ಉತ್ತರ ಕೊಡ್ತೀನಿ, ಅವಾಗ ಬೈಕ್ ಬರ್ರಿ. ಬೈಯಲ್ಲ, ಯಾಕಂದ್ರೆ ಬೈಕೆ ಬರ್ತದ. ಅವ್ರಿಗೆ ಓದ್ಕೊಂಡಿಲ್ಲ, ಬರ್ಕೊಂಡಿಲ್ಲ, ಏನು ತಿಳ್ಕೊಂಡಿಲ್ಲ. ಸುಮ್ಮನೆ ಯಾವುದೋ ಒಂದು ದೇವ್ರ ದೇವ್ರ ದೇವ್ರ, ಏ ಕಲ್ಲು ದೇವ್ರಪ್ಪ, ಕಲ್ಲು ದೇವ್ರ ಪೂಜೆ ಮಾಡೋಡ್ತಾರ. ಅಯ್ಯೋ, ಭೂಮಿನೇ ದೇವರಲ್ಲ ಅಂತ ನಾನು ಹೇಳ್ತೀನಿ. ಕಲ್ಲೇ ಯಾಕೆ ದೇವರಿಲ್ಲ? ಭೂಮಿನೇ ದೇವರಲ್ಲ. ಇದು ವಿಜ್ಞಾನ. ಮಕ್ಕಳು ಯಾವಾಗಲೂ ಪ್ರಶ್ನೆ ಮಾಡಬೇಕು. ಯಾರು ಏನೇ ಹೇಳಿಲಿ ಪ್ರಶ್ನೆ ಮಾಡಲಾರ್ದು ಯಾರು ಒಪ್ಕೋಬಾರ್ದು. ಯಾಕಂದ್ರೆ ವಿಜ್ಞಾನ, ಪ್ರಜಾಪ್ರಭುತ್ವ ಕಾಲ. ಪ್ರಶ್ನೆ ಮಾಡ್ಲಾರ್ದೆ ನೀವು ಒಪ್ಕೊಂಡ್ರಂದ್ರ ಮೌಢ್ಯ ಒಳಗಾತ್ರಿ, ಗುಲಾಮಗಿರಿ ಒಳಗಾತ್ರಿ, ಬುದ್ಧಿಯನ್ನು ಮಾರ್ಕೊಡಿ, ಧ್ಯೇಯವನ್ನು ಮಾತ್ರ ಸ್ವತಂತ್ರ ಇಡ್ತೀರಿ. ಇವು ಬಹುತೇಕ ಹೆಂಗದಪ್ಪ ಜನಸಂಖ್ಯೆ ಅಂದ್ರ ಬುದ್ಧಿ ಇನ್ನೊಬ್ರ ಕೈ ಮಾರ್ಕೊಂಡ್ರ, ಧ್ಯೇಯ ಮಾತ್ರ ಸ್ವತಂತ್ರ ಇಟ್ರ. ಅದಕ್ಕಾಗಿ ಅವರು ಆ ಥರ ವರ್ತನೆ ಮಾಡ್ತಾರೆ. ಪ್ರತಿಯೊಂದು ಕೆಲಸವನ್ನು ಸ್ವತಂತ್ರವಾಗಿ ಏನೂ ಮಾಡುವುದಿಲ್ಲ. ಅದ್ರಾಗ ಮಹಿಳೆಯರು ನೋಡಬೇಕು, ಕಾರ್ಯಕ್ರಮ ನೋಡೋದು, ಧಾರ್ಮಿಕ ಕಾರ್ಯಕ್ರಮ ನೋಡೋದು, ಹಬ್ಬಗಳು ಹರಿದಿನ ನೋಡೋದು, ಬರೀ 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 ಅವು ಕಾರ್ಯಕ್ರಮ ನೋಡಂದ್ರೆ ಏನು ಮಾಡೋದು? ಪ್ರತಿಯೊಂದು ಕುತ್ತ ಒಂದು ಹೇಳ್ತಾರೆ, ನಿಂತ ಒಂದು ಹೇಳ್ತಾರೆ. ಎಡಕ್ಕೆ ಹಾಕ್ತಿರ್ದಿ, ಬಲಕ್ಕೆ ಹಾಕ್ತಿರ್ದಿ, ಇವಾಗ ಸೋಮವಾರ ಈ ಕಡೆ ದಿಕ್ಕು ಮಾಡಿದಿ, ಮಂಗಳವಾರ ಆ ಕಡೆ ದಿಕ್ಕು ಮಾಡಿದಿ. ಅಲ್ಲೋ ಸೋಮವಾರ ಇಲ್ಲಿ ಮಂಗಳವಾರ ಸತ್ರ ಮನೆಗೆ ಇಟ್ಕೋತೀರಿ ನಾವು? ಸತ್ವಾಗ ಮನಿ ಬಿಡ್ಬೇಕತ್ತಾರ. ಯಾಕೆ ಮನಿಗೆ ಬಿಡ್ತೀರಿ? ಹೊಲ ಮನಿ ಬಿಡ್ರಿ ಅವ್ರದ್ದು. ಯಾರು ಬಿಡ್ತೀರಿ? ಯಾರು ಬಿಡಲ್ಲ. ಏ ದಕ್ಷಿಣ ಮುಖ ಮಾಡಬಾರ್ದು. ದಕ್ಷಿಣ ಮುಖ ಮಾಡಿದ್ರೆ ಏನಾಗ್ತದ? ದಕ್ಷಿಣದ ಆಸ್ತಿ ಎಲ್ಲ ಕೊಟ್ಬಿಡ್ರಿ ಅಥವಾ ಬಿಡ್ತೀನಿ. ಒಟ್ಟಾರೆ ನಾವು ಹೇಳೋದು ಉದ್ದೇಶ, ಮಕ್ಕಳಲ್ಲಿ ವೈಚಾರಿಕ ಮತ್ತು ವೈಜ್ಞಾನಿಕ ಮನೋಭಾವನೆ ಬಿತ್ತಬೇಕು. ಯಾರಲ್ಲಿ ವೈಚಾರಿಕ ಮತ್ತು ವೈಜ್ಞಾನಿಕ ಮನೋಭಾವ ಇರುತ್ತಾ ಅವ ಯಾರಿಗೂ ಅಂಜುವುದಿಲ್ಲ, ಯಾರಿಗೂ ಬೆದರುವುದಿಲ್ಲ. ಯಾಕದು ಸತ್ಯ ಇರ್ತದೆ. ಸೂರ್ಯನ ಬೆಳಕ ಒಮ್ಮೆಲೆ ಭೂಮಿ ಬಂದಾಗ ಕತ್ತಲೆಯಲ್ಲಿ ಕೂತವನಿಗೆ ಬೆಳಕಿ ಬಿಟ್ರೆ ಓಡದಾಗ ಯಾಕಂದ್ರೆ ಬೀಳ್ತಾನವ. ಯಾಕಂದ್ರೆ ಕಣ್ಣು ಕತ್ತಲೊಳಗೆ ಕುತ್ತಿ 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 ಅವನಿಗ ಕಣ್ಣಿನ ಗುಡ್ಡೆಗಳು ಆ ಕತ್ತಲಿಗೆ ಅಡ್ಜಸ್ಟ್ ಆಗಿರ್ತವೆ. ಒಮ್ಮೆ ಬೆಳಕಿ ಬಿಟ್ರೆ ಬಿದ್ದು ಬಿಡ್ತಾನ. ಸ್ವಲ್ಪ ಸ್ವಲ್ಪ ಆರಂಭದಲ್ಲಿ ಬಂದ್ರಂದ್ರ, ಸ್ವಲ್ಪ ಸ್ವಲ್ಪ ಬಂದ್ರಂದ್ರ ಈ ಬೆಳಕು ನೋಡಿದ್ರ, ಇವ ಹೊರಗಿನ ಜಗತ್ತು ನೋಡಿದ್ರ, ಅಯ್ಯೋ ನಾನು ಸುಮ್ಮನೆ ಕತ್ತಲಲ್ಲಿ ಕೂತಿದ್ದೀನಲ್ಲ, ಅದು ಕತ್ತಲದ ಸುಳ್ಳು ಅಂತ ಗೊತ್ತಾಗ್ತದೆ. ಹಂಗ ನೀವು ಈಗ ಸ್ವಲ್ಪ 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 ವಚನ ಸಾಹಿತ್ಯಗಳು ಹೊಂಟ್ರಿ. ವಚನ ಸಾಹಿತ್ಯಗಳು ಬಂದ್ರೆ ಏನು? ವಚನ ಸಾಹಿತ್ಯಗಳು ಯಾವಾಗಲೂ ಸತ್ಯ ಇರ್ತಾವ. ಸತ್ಯಕ್ಕೆ ಸಾವಿಲ್ಲ, ಅದು ಕಷ್ಟ ಇರ್ತದೆ. ಸತ್ಯಕ್ಕ ಸಾವಿರೋದಿಲ್ಲ, ಕಷ್ಟ ಇರ್ತದ. ಭೂಮಿ ದೇವರಿದ್ರ ಭೂಮಿ ಮ್ಯಾಗ ನೀವು ಮಲಮೂತ್ರ ಯಾಕೆ ಮಾಡ್ತೀರಿ?
ಎಲ್ಲಿ ಮಾಡ್ತೀರಿ? ಮಲಮೂತ್ರ ಎಲ್ಲಿ ಮಾಡ್ತೀರಿ?
ಭೂಮಿ ಮೇಲೆ.
ಉಗುಳ್ತೀರಿ ಅಲ್ಲಿ, ಸುಮ್ಮನೆ ಹಾಕ್ತಾರ, ಸತ್ತಾಗ ಮಣ್ಣಲ್ಲಿ ಮಾಡ್ತಾರ, ಗಲೀಜಲ್ಲಿ ಮಾಡ್ತೀರಿ. ಭೂಮಿ ದೇವರಲ್ಲ. ದೇವರು ಇದ್ದಾನ, ದೇವರು ಇಲ್ಲ ಅಂತಲ್ಲ. ಆ ದೇವರು ಎಲ್ಲಿದ್ದಾನ? ಎಲ್ಲಿ ಜೀವರಾಶಿ ಇರ್ತದ, ಎಲ್ಲಿ ಚೈತನ್ಯ ಇರ್ತದ, ಎಲ್ಲಿ ಮನುಷ್ಯ ಇರ್ತಾನ, ಎಲ್ಲಿ ಪ್ರಾಣಿ ಇರ್ತದ, ಎಲ್ಲಿ ಉಸಿರಾಡ್ತಾ ಹೋಗ್ತದ, ಎಲ್ಲಿ ಮಾತಾಡ್ತದ, ಅದ್ರೊಳಗೆ ದೇವರು ಇದ್ದಕ್ಕಾಗಿ ನಾನು ಭಾಷಣ ಮಾಡ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀರಿ. ದೇವರು ನನಗೆ ಹೊರಟು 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 ಹೋದ್ರ ಇದು ಶವ ಆಗ್ತದ. ಒಳಗೆ ಶಿವ ಇರೋ ತನಕ ಮಾತ್ರ ವ್ಯಕ್ತಿತ್ವ ಬೆಲೆ ಇರ್ತದ. ಆ ಒಳಗೆ ಶಿವ ಹೋದ್ರ ಶವ ಆಗ್ತದ್ರ. ನಮ್ಗೆ ವೈಚಾರಿಕ ಚಿಂತನೆ ಇರಬೇಕು. ದೇವರು ನನ್ನ ಬಿಟ್ಟು ದೇವರಿಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ಬಣ್ಣ ಬಿಟ್ಟು ತೊಡಕೆವಿಲ್ಲ, ನಿನ್ನ ಬಿಟ್ಟು ದೇವರಿಲ್ಲ. ಪ್ರತಿಯೊಬ್ಬರಲ್ಲಿ ದೇವರಿದ್ದಾನೆ, ಪ್ರತಿಯೊಬ್ಬರಲ್ಲಿ ದೇವರಿದ್ದಾನ ಅಂದ್ರೆ ಪ್ರತಿಯೊಬ್ಬರು ನನ್ನಂಗೆ, ನನ್ನಲ್ಲಿ ಅವರಲ್ಲಿ ಏನು ಭೇದವಿಲ್ಲ. ದೇವರಿಗೆ ನನಗೆ ಬೇರೆ ಬೇರೆ ಅಲ್ಲ. ಬಹುತೇಕ ಜಗ ಏನಾಗ್ತದ, ಏ ದೇವರು ಬೇರೆ ನಾನು ಬೇರೆ. ದೇವರು ಕಾಡ್ತಾನ, ಕಾಡುವವನು ದೇವರಾಗುದಿಲ್ಲ. ಯಾವ ಕಾಡ್ತಾನಂದ್ರ ಅವ ದೇವರಾಗೋದಿಲ್ಲ. ಯಾಕ ಕಾಡೋದೇನು ದೇವರ? ದೇವರು ನಮ್ಮೆಲ್ಲರ ರಕ್ಷಣೆ ಮಾಡುವ ನಮ್ಮ ತಂದೆ. ಅದಕ್ಕೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ಯಾರು? ಆ ನಿರಾಕಾರ ಶಕ್ತಿ, ಆ ಚೈತನ್ಯ ಶಕ್ತಿ, ಆ ಜಗದೊಡೆಯ ನಮ್ಮ ಒಳಗೆ ಇದ್ದಾನ, ಪ್ರಾಣಲಿಂಗ ಹೋಗಿದ್ದಾನ. ಆ ಪ್ರಾಣಲಿಂಗ ಇರೋ ತನಕ ನಮಗೆ ಭಯ ಇರುವುದಿಲ್ಲ.
ನಮ್ಮೂರಿಗೆ ಅಜ್ಞಾನದಿಂದ ಸುಜ್ಞಾನದಾಗ ಹೋತದಂತ ನಾವು ಅನ್ಕೊಂಡಿದ್ದೆವು. ಹಿಂದೆ ನಾವು ಯಾವ ಈ ಥರ ಮಾಡಿರಲಿಲ್ಲ, ಯಾರೂ ಬಸವಣ್ಣನವ್ರದ್ದು ಇದು ಮಾಡಿರಲಿಲ್ಲ. ಮಾಡ್ತಿದ್ದೆವು ಬಸವ ಜಯಂತಿಗೆ ಅಷ್ಟೇ ಸೀಮಿತವಾಗಿ ಮಾಡಿ, ಮತ್ತೆ ಆ ಬಸವ ಜಯಂತಿ ಆದ ನಂತರ ಅದು ಎಲ್ಲಿ ಇಡೋದ ಅಲ್ಲೇ ಇಟ್ಟು, ಎಲ್ಲಿ ಬಿಡೋದ ಅಲ್ಲೇ ಬಿಟ್ಟು ಮಾಡ್ತಿದ್ದೆವು. ಈ ಸರ್ ಇವತ್ತು ಮಾಡೋ ಉದ್ದೇಶ ಏನದ ಅಂದ್ರೆ, ಕಲ್ಲು ನಾಗರಿಗೆ ನಾಳೆ ನಾಗರ ಪಂಚಮಿ ಅದ, ನಾವು ಕಲ್ಲು ನಾಗರಿಗೆ ಹಾಲು ಎರಿತೀವಿ, ಅದು ಮೂಢನಂಬಿಕೆ ಅದ ಅಂತ ಹೇಳಿ ಆ ಉದ್ದೇಶದ ಈ ಕಾರ್ಯಕ್ರಮವನ್ನು ಇಟ್ಕೊಂಡ್ರ. ಕಲ್ಲು ನಾಗರ ಕಂಡರೆ ಹಾಲೆರೆಯುವರಯ್ಯ, ದಿಟದ ನಾಗರ ಕಂಡರೆ ಹೊಡೆಯುವರಯ್ಯ, ಉಣ್ಣುವ ಜಂಗಮ ಮನೆಗೆ ಬಂದರೆ ನಡೆ ಎಂಬುವರಯ್ಯ, ಉಣ್ಣದ ಲಿಂಗಕ್ಕೆ ನೈವೇದ್ಯ ತೋರಿಸುವರಯ್ಯ ಎನ್ನ ಕೂಡಲ ಸಂಗಮ ದೇವಂತ ಹೇಳಾರ.
ಶರಣೆಂದೆನಾಗಿ ಎನಗೆ ಅರಿವು ಸ್ವಯವಾಯಿತು, ಎನಗೆ ಅರಿವು ಸ್ವಯವಾಯಿತು. ಚನ್ನಮಲ್ಲಿಕಾರ್ಜುನಯ್ಯ. ಆ ಆ ಆ ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಕರುಣವ ಪಡೆದೆನಾಗಿ, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣರ ಕರುಣವ ಪಡೆದೆನಾಗಿ ಎನಗ.
ವೈಜ್ಞಾನಿಕವಾಗಿ ಆ ಹುತ್ತಿನಾಗ ಒಯ್ದು ನನ್ನ ಪಾಲು, ನಿನ್ನ ಪಾಲು, ನಮ್ಮ ಅಪ್ಪನ ಪಾಲು, ಮಕ್ಕಳ ಪಾಲು ಒಯ್ದತ್ತೆ. ಅದು ಹುತ್ತಿನಾಗ ಹಾಲು ಹಾಕ್ತೀವಲ್ಲ, ಆ ಹಾವು ಒಂದು ಕ್ಷಣ ಅದ್ರ ಮ್ಯಾಲ ಬಿದ್ದು ಹಾಲು ಬಿದ್ದು ಇರು ಮೆತ್ತಿ ಒದ್ದಾಡಿ ಸತ್ತು ಹೋಗ್ತದ. ಒಂದು ಜೀವ ಹುಟ್ಟಿಸ ಹಕ್ಕು ನಮಗಿಲ್ಲ ಅಂದ್ರೆ ಕೊಲ್ಲ ಹಕ್ಕು ನಮಗದನ? ಇಲ್ಲ. ಶರಣರು ಏನು ಹೇಳ್ಯಾರ? ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಜಗತ್ತಿನಾಗ ಎಲ್ಲ ಧರ್ಮಗಳು ಬರೀ ಮನುಷ್ಯರಿಗೆ ಲೇಸನ್ನು ಬಯಸಿದ್ರ, ಬಸವಣ್ಣನ ಧರ್ಮ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದ ಧರ್ಮ ಅದ ನಮ್ದು, ಬರೀ ಮನುಷ್ಯರಿಗಲ್ಲ. ಈಗ ಏನಾದ್ರು ದೇವ್ರ ಹೆಸರ ಮೇಲೆ ಬಲಿ ಕೊಡಕಂತ ಕುರಿ ಆಡು ಏನಾದರೂ ಬೇಡ್ಕೊಂಡಿರ್ತೀವಿ ಅಂತ ತಿಳ್ಕೊ. ಬೇಡ್ಕೊಂಡಿರ್ತೀವಿ. ಆ ಮೂಕ ಪ್ರಾಣಿಗೆ ಮಾತು ಬರಲ್ಲ, ಅದಕ್ಕೆ ಬೇಡ್ಕೊಂಡು ಹೋಗಿ ಕಡಿತೀವಿ, ತಿಂತೀವಿ. ಆ ದೇವ್ರು ತಿಂತದ, ಆ ದೇವ್ರ ಹೆಸರ ಮೇಲೆ ಕಡಿದು ನಾವು ತಿಂತೀವಿ. ಯಾರ್ದಾರ್ದ್ರೆ ಒಂದು ಮಕ್ಕಳು ಒಯ್ದು ಬಲಿ ಕೊಡ್ರಿ, ಮರ್ದಿನನೇ ಕಂಪ್ಲೇಂಟ್ ಮಾಡ್ತಾರೆ, ನನ್ನ ಮಕ್ಳು ಹಿಡ್ಕೊಂಡು ಹೋಗ್ಯಾರ, ಕಿಡ್ನಾಪ್ ಮಾಡ್ಯಾರ, ಬಲಿ ಕೊಟ್ರ ಅಂತೇಳಿ. ಹೌದಿಲ್ಲ? ಯಾಕ? ಆ ಪ್ರಾಣಿಗೆ ಮಾತು ಬರಂಗಿಲ್ಲ. ದೇವ್ರ ಹೆಸರ ಮೇಲೆ ಅದೆಲ್ಲ ಮೂಢನಂಬಿಕೆ. ದೇವ್ರು ಅದೆಲ್ಲ ಮಾಡಿದ್ರೆ ಒಲಂಗಿಲ್ಲ. ಯಾರು ನೋವು ಕೊಡ್ಲಾರ್ದಂಗೆ ಯಾರು ಬಾಳ್ತೀವಲ್ಲ ಅದಕ್ಕೆ ದೇವ್ರು ಒಲಿತಾನ, ಮೆಚ್ತಾನ. ನಾವು ಜೀವನದಾಗ ಫಸ್ಟ್ ಫಸ್ಟ್ ಎಲ್ಲ ಮಾಡೀವಿ, ಪೂಜೆ ಮಾಡೀವಿ, ಎಲ್ಲ ಹಾಲು ಹಾಕೀವಿ, ಜಗಲ ಮೇಲೆ ಹಿಂಡ್ ಹಿಂಡ್ ಗಿಂಡ್ ದೇವ್ರಿದ್ದು. ಈಗ ತೆಗೆದು ನಾವು ಸುಮಾರು 12-15 ವರ್ಷ ಆಯಿತು. ನಮ್ಗೆ ಏನಾದ್ರೂ ಕೆಟ್ಟದಾಗ್ಯದ? ಈಗ ನೀವು ಮಕ್ಕಳಿದ್ದೀರಿ, ಪರೀಕ್ಷೆ ಬರಿಬೇಕಾದ್ರೆ ಕಷ್ಟಪಟ್ಟು ನೀವು ಓದಬೇಕಾ, ಇನ್ನು ಸರಸ್ವತಿ ಪೂಜೆ ಮಾಡಿದ್ರೆ ನಿಮ್ಗೆ ಬರ್ಯಾಕೆ ಬರ್ತದೆ ಎಕ್ಸಾಮ್ದಾಗ? ಓದಿದ್ರೆ ಬರ್ತಿಲ್ಲ, ಓದೋದಿಲ್ಲ ಏನಿಲ್ಲ, ಬುಕ್ ಪೂಜೆ ಮಾಡ್ಕೊತ ಕೂಡ್ರಿ, ಹೋಗಿ ಎಕ್ಸಾಮ್ದಾಗ ಬರ್ಯಾಕಾಗತ್ತಾ? ವಿಚಾರ ಮಾಡ್ಬೇಕಲ್ಲ ನಾವು, ಹೌದಿಲ್ಲ? ಪೂಜೆ ಮಾಡಿದ್ರೆ ಏನೂ ಸಿಗಂಗಿಲ್ಲ. ಕಾಯಕ ಮಾಡಬೇಕು, ಸತ್ಯ ಶುದ್ಧ ಕಾಯಕ. ನಮ್ಮ ಬೆವರು ಸುರಿಸಿ ಏನು ದುಡಿತೀವಲ್ಲ, ಆ ದುಡಿದಿದ್ರೊಳಗೆ ನಾವು ನಮ್ಮ ಹೆಂಡ್ರು ಮಕ್ಕಳು ನಮ್ಮ ಸಂಸಾರಕ್ಕೆ ಬಳಸ್ಕೊಂಡು ಉಳಿದಿದ್ದು. ಬಸವಣ್ಣವರು ದಾನ ಅಂತ ಹೇಳಿಲ್ಲ. ದಾನ ಅಂದ್ರೆ ಗರ್ವ ಬರ್ತದ. ನಾ ಕೊಡ್ಲಕತ್ತೀನಿ, ಈಗ ನಾವೊಂದು 8-10 ಲೀಟರ್ ಹಾಲು ಕಾಸಿ ತಂದು ನಾವು ಗುರಬ್ ಸರು ಅವರು ಹೆಂಡತಿ ಇಬ್ರು ಕುಡಾಕತ್ತಾರ ಅಂದ್ರೆ ಗರ್ವ ಅಹಂಕಾರ ನಂದೇನಲ್ಲ, ಅದು ಎಲ್ಲ ಬಸವಣ್ಣಂದು. ನಂದನ್ನೋದು ಏನೂ ಇಲ್ಲ ಅಲ್ಲಿ. ಅದು ಹಾಲು ನಂದಲ್ಲ, ಎಲ್ಲ ಬಸವಣ್ಣಂದು. ಬಸವಣ್ಣ ನಮ್ಮ ಕೈಲಿಂದ ಸೇವಾ ಮಾಡ್ಸಕತ್ತ, ಇನ್ನೂ ಸೇವಾ ಮಾಡ್ಕೋತ ಹೋಗೋದಷ್ಟೇ. ನಂದನ್ನೋದು ಏನೂ ಇಲ್ಲ. ನಾ ಕೊಡ್ತೀನಿ ಅನ್ನೋ ಗರ್ವ ನಂಬಲ್ಲಿ ಇರಬಾರ್ದು, ನೀವು ತಗೋತೀನಿ ಅನ್ನೋದು ಕೀಳರಿಮೆ ನಿಂಬಲ್ಲಿ ಇರಬಾರ್ದು. ಬಸವಣ್ಣ ಅದಕ್ಕೆ ದಾನದ ಬದಲಿ ದಾಸೋಹ ತಂದ್ರು. ದಾಸೋಹ, ದಾಸೋಹ ಅಂದ್ರೆ ನಾನು ಕೊಡಾಕತ್ತಿಲ್ಲ, ಶಿವನ ಸೊತ್ತು ಶಿವನಿಗೆ ಕೊಡ್ಲಿಕತ್ತೀನಿ ನಾನು. ನನ್ನೊಳಗಿರೋದನ್ನು ಶಿವನ ಅಂಶ, ನಿಮ್ಮೊಳಗಿರೋದು ಶಿವನ ಅಂಶ. ಯಾರು ಯಾರಿಗೆ ಕೊಡಾಕತ್ತೀವಿ? ದೇವರ ಸೊಮ್ಮು ದೇವರೇ ಕೊಡಾಕತ್ತೀವಿ. ಗರ್ವ ಯಾಕ, ಅಹಂಕಾರ ಯಾಕ? ನಾವ್ ಏನ್ ಬರಾಗಲ್ಲಿ ಹಾಲು ಕಟ್ಕೊಂಡ್ ಬಂದೀವ, ತೊಗೊಂಬಂದೀವ, ಹೋಗಾಳಿಗೆ ಏನಾದ್ರು ಒಯ್ತೀವ? ಏನೂ ಇಲ್ಲ, ಎಲ್ಲ ಇಲ್ಲಿದೆ. ಇರತನ ಶರಣರು ಏನು ಬೆಳಕು ತೋರ್ಸ್ಯಾರಲ್ಲ, ಆ ವಚನ ಸಾಹಿತ್ಯವನ್ನು ದಿನಾ ಒಂದೊಂದೇ ವಚನಗಳು ಓದ್ಕೋತೋರಿ. ಯಾವ ದೇವರ ಪೂಜೆ ಮಾಡ್ರು ಬಿ ನಮ್ಗೆ ಏನು ಒಳ್ಳೇದಾಗಲ್ಲ, ಬಿಟ್ರೆ ಏನು ಕೆಟ್ಟದಾಗಲ್ಲ. ನಾವು ಬಿಟ್ಟಿದ್ದೇವೆ, ನಮ್ಗೆ ಏನು ಕೆಟ್ಟದಾಗ್ಯದ? ಕೆಟ್ಟದು ಒಳ್ಳೇದು, ಹಗಲ ರಾತ್ರಿ, ಸುಖ ದುಃಖ ಜೀವನದಾಗ ಇದು ಪ್ರಕೃತಿಯ ಒಂದು ನಿಯಮ. ನಾವು ಪೂಜಾ ಬಿಟ್ಟ ತಕ್ಷಣ ಏನಾದ್ರೂ ಆಯ್ತಂದ್ರೆ ಅಯ್ಯ ಹೌದು ನಾವು ಪೂಜಾ ಬಿಟ್ಟಿವಿ ಅದಕ್ಕೆ ಆಗ್ಯದ. ನೀವು ಪೂಜೆ ಮಾಡ್ರಿ, ಆಗಲ್ಲ ಆಗಲ್ಲ ಅಂದ್ರೆ ಮಾಡ್ರಿ, ನಿಮ್ಗೆ ಬೇಡ ಅನ್ನಲ್ಲ.
ಪೂಜೆ ಮಾಡಿದವ್ರ ಮನೆಗೆ ಯಾರ ಮನೆಗೆ ಸಾವೇ ಇಲ್ಲ, ಹೌದಿಲ್ಲ? ಸಾವು ನೋವು ಹುಟ್ಟು ಸಾವು ಎಲ್ಲ ಸುಖ ದುಃಖ ಪ್ರಕೃತಿ ನಿಯಮ ಎಲ್ಲವನ್ನು. ಈಗ ಗಾಡಿ ನಡ್ಸ್ಬೇಕಾದ್ರೆ ನಾವು ಹೆಲ್ಮೆಟ್ ಹಾಕೊಂಡು ಹೋಗ್ತೀವಿ, ಹೌದಾ? ಹೆಲ್ಮೆಟ್ ಯಾಕೆ ಹಾಕೊಂಡು ಹೋಗ್ತೀವಿ? ಏನ್ರ ಆಕ್ಸಿಡೆಂಟ್ ಆಯ್ತಂದ್ರ ತಲೆಗೆ ರಕ್ಷಣೆ ಇರ್ಲಿ ಅಂತ ಹಾಕೊಂಡು ಹೋಗ್ತೀವಿ. ಈಗ ವಚನ ಸಾಹಿತ್ಯಗಳು ನಮಗೆ ಕಷ್ಟ ಬರ್ಲಾರ್ದಂಗೆ ನೋಡ್ಕೊಲ್ಲ, ಕಷ್ಟ ಬರ್ತದ. ಆ ಬಂದಂಥ ಕಷ್ಟವನ್ನ ನಾವು ಸಹಿಸ್ಕೊಂಡು ಮುನ್ನ ಹೋಗುವಂಥ ಧೈರ್ಯ ತುಂಬ್ತಾವ ನಮಗೆ ವಚನಗಳು. ಪ್ರತಿ ಒಂದು ಪ್ರಶ್ನೆಗೂ ಪ್ರತಿ ಒಂದು ಸಮಸ್ಯೆಗೂ ವಚನ ಸಾಹಿತ್ಯದಲ್ಲಿ ಉತ್ತರ ಅದ. ನಾವೇನು ಭಾಳ ಓದ್ದವ್ರಲ್ಲ, ನಾವು 10ನೇ ಕ್ಲಾಸ್ ಓದೋರು. ಸುಮ್ಮನೆ ಒಂದೊಂದು ವಚನ ಪ್ರವಚನ ಕೇಳೋದು, ಅವು ಇವು ಧಾರಾವಾಹಿ ನೋಡೋದು, ಕೆಟ್ಟ ಅಶ್ಲೀಲ ಚಿತ್ರಗಳು ಪಿಕ್ಚರ್ಗಳು ಹಚ್ಚಿ ತಂದೆ ತಾಯಿ ಎದುರೇ ಕೂತಿರ್ತಾರ, ಮಕ್ಕಳು ತೋರಿಸ್ತಿರ್ತಾರ.
ಏಯ್. ಗಪ್ಪರಿ. ಏನ್ ಹೇಳ್ತಾರ ಕೇಳ್ರಿ ಇಲ್ಲಿ.
ಅದನ್ನ ಮಾಡಬೇಡ್ರಿ. ನಿಮ್ಮ ವಯಸ್ಸಿನಾಗ ಓದೋದೇ ನಿಮ್ಮ ಕಾಯಕ, ಸತ್ಯಶುದ್ಧ ಕಾಯಕ. ನೀವು ಓದಬೇಕು ಸರಿಯಾಗಿ. ಈ ವಯಸ್ಸಿನಾಗ ಓದಿದ್ರಂದ್ರ ಮುಂದೆ ಅದು ನಿಮ್ಗೆ ಫಲ ಕೊಡ್ತದ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಕೂಡಲ ಸಂಗಮ ದೇವ, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ. ಹಾಲಲ್ಲದ್ದು ನೀರಲ್ಲದ್ದು, ಹಾಲಲ್ಲದ್ದು ನೀರಲ್ಲದ್ದು.